ನಿನ್ನೆ ದಿನ ತಿ.ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಗೂಳ್ಸೆಟ್ಟಿ ಎಂಬುವರು ಮತ್ತು ಕಾನ್ಸ್ಟೇಬಲ್ರವರು ತುಂಬುಲದಲ್ಲಿ ಗಲಾಟೆಯಾಗಿದೆ ಅಂಥೇಳಿ ನಮ್ಮ ಸ್ನೇಹಿತರು ಪೇಪರ್ ಸ್ಟೇಟ್ಮೆಂಟ್ನ ಮಾಡಿದ್ದಾರೆ. ಏನು ಪೇಪರ್ ಸ್ಟೇಟ್ಮೆಂಟು ಧನಂಜಯ್ ಅವ್ರ ಮೇಲೆ ಮತ್ತು ಗೂಳ್ಸೆಟ್ಟಿ ಅವ್ರ ಮೇಲೆ ಮಾಡಿರೋದು ಸತ್ಯಕ್ಕೆ ದೂರವಾದದ್ದು. ಉದ್ದೇಶ ಏನಪ್ಪ ಅಂತ ಅಂದರೆ, ಒಬ್ಬ ಪ್ರಾಮಾಣಿಕ ಅಧಿಕಾರಿ ಟಿ ನರಸೀಪುರಕ್ಕೆ ಬಂದು ಕೆಲಸ ಮಾಡ್ತಾ ಇರೋದನ್ನು ಸಹಿಸಲಾರದೆ ನಮ್ಮ ಸ್ನೇಹಿತರು ಯಾರ್ದೋ ಮಾತು ಕೇಳಿ ಅವರನ್ನು ದಲಿತರನ್ನ ಹೊಡೆದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದು ಯಾರೇ ದಲಿತ ಸಂಘರ್ಷ ಸಂಸ್ಥೆಯವರಾಗ್ಬೋದು, ಯಾವನ ಅಧಿಕಾರಿಗಳು ನಮ್ಮ ಜನರಿಗೆ ತೊಂದರೆ ಕೊಡ್ತಾರೋ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೋ ಆ ಅಧಿಕಾರಿನ ಕರೆಸಿ ನಾವೇ ಮಾತಾಡ್ಬೋದಾಗಿತ್ತು. ಅದು ಮೇಲಧಿಕಾರಿಗಳಿಗೆ ಹೇಳಬೇಕಾಗಿರಲಿಲ್ಲ. ಸಂಘ ಸಂಸ್ಥೆಯರ ಉದ್ದೇಶ ಏನು, ಏನು ಅನ್ಯಾಯ ಆಯ್ತದನ ಅದನ್ನು ಖಂಡಿಸೋದಕ್ಕೋಸ್ಕರ. ದಕ್ಷ ಅಧಿಕಾರಿಗಳು ಯಾರೋ ಕಿಡಿಗೇಡಿಗಳು ಗಲಾಟೆಯಾಗಿದೆ ಅಂತ ಹೇಳಿದಾಗ ಒಂದು ಊರಿಗೆ ಹೋಗಿ ಗಲಾಟೆ ಆಯ್ತದ ಅಂತ ಏನಾದ್ರು ಬಂದಾಗ ಪೊಲೀಸು ಅಲ್ಲಿಗೆ ರಕ್ಷಣೆ ಕೊಡೋಕೆ ಹೋಗಲೇಬೇಕಾಯ್ತದೆ. ಹೋದಂಥ ಸಂದರ್ಭದಲ್ಲಿ ನೂರಾರು ಜನರು ಹಬ್ಬ ಮಾಡ್ತಾ ಇರ್ತಾರೆ. ಹಬ್ಬ ಮಾಡೋ ಅಂಥ ಸಂದರ್ಭದಲ್ಲಿ ಗಲಾಟೆ ಐತಾ ಇರ್ತದೆ. ಗಲಾಟೆನ ಕೆಲವು ಪೊಲೀಸ್ನವರು ಆ ಗಲಾಟೆನ ಸಾಲ್ವ್ ಮಾಡೋಕ್ಕಾಗ್ದೇನೆ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರನ್ನ ಕರೆಸ್ಕೋತಾರೆ. ಕರೆಸ್ಕೊಂಡಾಗ ಆ ಗಲಾಟೆನ ಏನು ಸಮ ಮಾಡಬೇಕು ಅದನ್ನು ಸಮ ಮಾಡಿರ್ತಾರೆ. ಯಾರೋ ಕಿಡಿಗೇಡಿಗಳ ಒಂದು ಹೆಣ್ಣು ಮಗು ಕಾರಣಕ್ಕೋಸ್ಕರವಾಗಿ ನಮ್ಮನ್ನು ಹೊಡೆದ್ರು ಬಡಿದ್ರು. ಹೌದು ನಿಜ, ಗಲಾಟೆ ಆಯ್ತಾ ಇದ್ದಾಗ ಪೊಲೀಸ್ ಮಾಡಬೇಕಾದ ಕರ್ತವ್ಯ ಲಾಠಿ ಎತ್ತು ಅವ್ರಿಗೆ ಹೊಡಿಬೇಕಾಯ್ತದೆ. ಆದರೆ ಯಾರೋ ಹೆಣ್ಣು ಮಕ್ಕಳನ್ನ ಕೆಣಕಿದ್ರು ಅಂತೆ ಅವ್ರನ್ನ ಠಾಣೆ ಕರೆಸಿ ಅವ್ರ ಮೇಲೆ ಕೇಸು ಕೂಡ ಬುಕ್ ಮಾಡವ್ರೆ. ಕೇಸ್ ಬುಕ್ ಮಾಡಿ ಅವ್ರ ಮೇಲೆ ಇದು ಮಾಡ, ಅವ್ರು ಬರೋದು ವಿಳಂಬ ಆಗಿದೆ, ಪೊಲೀಸ್ ಸ್ಟೇಷನ್ಗೆ ಬರೋದು ವಿಳಂಬ ಆಗಿದೆ. ವಿಳಂಬ ಆದ ತಕ್ಷಣ ಅವರು ಏನೇನು ಪ್ರೊಸೀಜರ್ ಮಾಡಬೇಕೋ ಪ್ರೊಸೀಜರ್ ಎಲ್ಲ ಮಾಡಿದ್ದಾರೆ. ಎಲ್ಲೋ ಗಲಾಟೆ ಆಯಿತು, ಎಲ್ಲೋ ಹೊಡೆದಾಟ ಆಯಿತು ಅನ್ನೋದಕ್ಕೆ ಒಬ್ಬ ದಕ್ಷಾಧಿಕಾರಿ ಧನಂಜಯ ಮೇಲೆ ಇಷ್ಟೊಂದು ಅಪವಾದ ಮಾಡೋದು ಸರಿ ಇಲ್ಲ. ಜೊತೆಗೆ ಖಂಡನೀಯ. ಜೊತೆಗೆ ಏನಪ್ಪ ಅಂತ ಅಂದರೆ, ಗೋಪಾಲ್ಪುರದಲ್ಲಿ ಶೆಡ್ಗಳನ್ನೆಲ್ಲ ಕಿತ್ತಾಕ್ದಂಥ ಒಂದು ಸಂದರ್ಭದಲ್ಲಿ ಶಾಂತಿಯುತವಾಗಿ ಒಂದು ಸಭೆ ಕರಿಬೋದಾಗಿತ್ತಲ್ಲ. ಆದರೆ ಮಾದಿಗರ ಶೆಡ್ ಕಿತ್ಕೊಳ್ಳುವಾಗ ಯಾರು ಕೂಡ ಪ್ರೊಟೆಕ್ಟ್ ಮಾಡಕ್ ಬರಲಿಲ್ಲ. ಇವಾಗ ಯಾರೋ ಸವರ್ಣೀಯರು ಸೇರ್ಕೊಂಡು ಧನಂಜಯ್ ಸರಿಯಿಲ್ಲ, ಸಬ್ ಇನ್ಸ್ಪೆಕ್ಟರ್ ಸರಿಯಿಲ್ಲ, ಅವ್ರನ್ನ ಎತ್ತಾಕಿಸ್ಬೇಕು, ಅವ್ರು ಎತ್ತಾಕಿಸಿದ ಮೇಲೆ ನಾವು ದಬ್ಬಳಕೆ ಮಾಡ್ಬೋದು ಅನ್ನೋದು ಇಟ್ಕೊಂಡಿದ್ದೆಲ್ಲ ಮಾಡ್ತಾ ಇರೋದು ಸತ್ಯಕ್ಕೆ ದೂರವಾದದ್ದು. ದಯಮಾಡಿ ಮೇಲಧಿಕಾರಿಗಳು ಏನಾದರೂ ಈಗಾಗಿದ್ರೆ ತಹಸೀಲ್ದಾರ್ ಮೇಲೋ ಜನರಲ್ ಹಾಸ್ಪಿಟಲ್ ಮೇಲೋ ದಿನನಿತ್ಯ ಗಲಾಟೆ ಮಾಡಿದ್ರೆ ನಾವು ದಲಿತರು ಇನ್ಯಾವ ಅಧಿಕಾರಿಗಳು ಬರ್ತಾರೆ ಇಲ್ಲಿಗೆ? ಇದು siddaramaiah ಸಾಹೇಬ್ರ ಮುಖ್ಯಮಂತ್ರಿಗಳ ಕ್ಷೇತ್ರ, ಉಸ್ತುವಾರಿ ಮಂತ್ರಿ ಮಹದೇವಪ್ಪನವ್ರ ಕ್ಷೇತ್ರ, ಸುನಿಲ್ ಬೋಸ್ ಅವ್ರ ಕ್ಷೇತ್ರ, MLA Yathindra ಅವ್ರ ಕ್ಷೇತ್ರ. ಹೆಂಗೆ ಕೆಟ್ಟ ಹೆಸರಾಯ್ತದೆ ಇದು? ಏನಾದ್ರು ಗಲಾಟೆ ಆದಂಥ ಒಂದು ಸಂದರ್ಭದಲ್ಲಿ ಎಲ್ಲ ದಲಿತರು ಸೇರಿ ಆ ಗಲಾಟೆ ಮಾಡಿದಂಥವನ್ನ ತೊಂದರೆ ಕೊಟ್ಟಂಥ ಅಧಿಕಾರಿನ ಕರೆದು ನಾವು ನೋಡ್ರಿ, ನೀವು ಮಾಡಿರೋದು ತಪ್ಪು, ನೀವು ತಪ್ಪು ಮಾಡಿದದಕ್ಕೆ ನಾವೆಲ್ಲ ಕರೆದು ನಿಮ್ಮನ್ನು ಇದು ಮಾಡ್ತಾ ಇದ್ದೀವಿ, ನೀವೇನಾದ್ರು ಮುಂದೆ ಏನಾದರೂ ನೀವು ತಪ್ಪು ಗಿಪ್ಪು ಮಾಡಿದ್ದೇ ಆದ್ರೆ ನಾವು ಮೇಲ್ಮಟ್ಟಕ್ಕೆ ನಾವು ತಿಳಿಸ್ಬೇಕಾಯ್ತದ ಅನ್ನೋದನ್ನು ನಾವು ದಲಿತರು ಹೇಳ್ಕೋಬೇಕು. ಅದನ್ನು ಯಾರೋ ಒಬ್ರು ಇಬ್ಬರು ಬಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಇದು ಸ್ಟೇಟ್ಮೆಂಟ್ಗೇನು ಬೆಲೆ ಇದೆಯಾ? ಈ ಪೇಪರ್ಗೆ ಬೆಲೆ ಇದೆಯಾ? ತಿ.ನರಸೀಪುರದಲ್ಲಿ ಬಂದು ಈಗಾಗಲೇ ಇದ್ದೋದೇ ಸರ್ಕಲ್ ಇರ್ಬೋದು, ನರಸೀಪುರ ಟೌನ್ ಇರ್ಬೋದು, ಇದನ್ನೆಲ್ಲ ಬಂದು ನೋಡಲಿ ಮೇಲಧಿಕಾರಿಗಳು. ಅಭಿವೃದ್ಧಿ ಏನೇನು ಆಗ್ತಾ ಇದೆ, ಏನೇನೋ ಕಾರ್ಯಕ್ರಮಗಳಾಗ್ತಾ ಇದೆ ಅಂತ ಹೇಳಲಿ, ನೋಡಲಿ. ಆದರೆ ಈ ಅಧಿಕಾರಿ ಹೊಂಟೋದ್ಮೇಲೆ ಬೇರೆ ಅಧಿಕಾರಿ ಬಂದು ಆಮೇಲೆ ನನ್ನ ಜೊತೆ ಸರಿಯಾಗಿ ಬಿಡ್ತಾನೆ ಅಂತ ಅಂದ್ಬಿಟ್ಟು ಏನಾದ್ರು ಮಾಡ್ತಾ ಇದ್ದೀರಾ? ಇದು ಸರಿ ಇಲ್ಲ, ಸತ್ಯಕ್ಕೆ ದೂರವಾದದ್ದು. ನಾವು ಖಂಡಿಸ್ತೀವಿ. ಗೋಪಾಲ್ಪುರ ಸೈಟು ಇದಾದಾಗ ಅವರು ಕೂಡ ಮಾದಕ ಜನಾಂಗದವರು, ನನ್ನ ಜನ ಅವರು. ಅವತ್ತು ಹೇಳ್ಬೋದಾಗಿತ್ತಲ್ಲ ಸಂಘಟನೆ ಮಾಡೋರೆಲ್ಲರೂ ಬಂದು, ಏ ಇರಿ ಸರ್, ನೀವು ಕಿತ್ತಾಕ್ಬೇಡಿ, ನಾವು ಕಿತ್ತಾಕಿಸ್ತೀವಿ, ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳ್ಬೋದಾಗಿತ್ತಲ್ಲ. ಯಾರೋ ಒಬ್ಬ ಅಧಿಕಾರಿ ಬಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಧನಂಜಯ್ ಅವ್ರನ್ನೂ, ಗೂಳ್ಸೆಟ್ಟಿ ಅವ್ರನ್ನೂ, ಆ ಪೊಲೀಸ್ನವ್ರ ಮೇಲೂ ನಾವು ಅವ್ರ ಮೇಲೆ ಅಸ್ತ್ರ ಬೀಸಿದ್ರೆ ಏನಾಗುತ್ತೆ? ಏನು ಥರ ಕೆಟ್ಟ ಹೆಸರು ಬರುತ್ತೆ ತಿ.ನರಸೀಪುರ ತಾಲೂಕಿಗೆ? ದಯಮಾಡಿ ಮೇಲಧಿಕಾರಿಗಳು ಏನಾದರೂ ತಿ.ನರಸೀಪುರ ಅಧಿಕಾರಿಗಳ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದೇ ಆದರೆ ಅದನ್ನು ಪರಿಶೀಲನೆ ಮಾಡಿ, ಯಾವ ದಲಿತನಿಗೆ ತೊಂದರೆ ಆಗಿದೆಯೋ ಅದನ್ನು ಕೂಡ ಪರಿಶೀಲನೆ ಮಾಡಿ. ಅದರ ಬಗ್ಗೆ ನಾವು ಹೇಳೋದಿಲ್ಲ. ಆ ದಲಿತನಿಗೆ ತೊಂದರೆ ಆಗದೇ ಇರುವೆ ಯಾರ ಮಾತನ್ನ ಕೇಳ್ಕೊಂಡು ಈ ಥರ ಸ್ಟೇಟ್ಮೆಂಟ್ ಕೊಡೋದು ಅಷ್ಟೇನು ಚೆನ್ನಾಗಿಲ್ಲ. ನೀವು ಇನ್ನು ಮುಂದೆ ಏನಾದರೂ ಈ ಥರ ಮಾಡಿದ್ದೇ ಆದರೆ ನಾವು ಕೂಡ ಉಗ್ರ ಪ್ರತಿಭಟನೆ ಮಾಡಬೇಕಾಯ್ತದೆ. ನಾವು ಇದುವರೆಗೂ ಅಧಿಕಾರಿಗಳು ಬಂದು ಕೆಲಸ ಮಾಡಲಿ ಅಂತ ನಾವು ಕಾಯ್ಕೊಂಡಿದ್ದೀವಿ. ನಾವು ಒಳ್ಳೊಳ್ಳೆ ಕೆಲಸ ಮಾಡ್ರಪ್ಪ, ನೀವು ಕೆಲಸ ಮಾಡದೆ ಹೋದ್ರೆ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಾಯ್ತದೆ, ನಿಮ್ಮನ್ನು ಇಲ್ಲಿಂದ ಹೊರಗಡೆ ಕಳಿಸ್ಬೇಕಾಯ್ತದೆ ಅನ್ನೋದನ್ನು ಕೂಡ ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಒಳ್ಳೊಳ್ಳೆ ಕೆಲಸ ಮಾಡುವಂಥ ಅಧಿಕಾರಿಗಳನ್ನ ದಯಮಾಡಿ ಯಾರು ಕೂಡ ಅವ್ರನ್ನ ಟೀಕಿಸಬಾರ್ದು, ಅವ್ರನ್ನ ಎತ್ಗಡಿ ಮಾಡಿಸ್ಬಿಟ್ಟು ಬೇರೆ ಆಫೀಸರ್ಸ್ನ ನಾವು ತಂದು ಹಾಕಿದಾಗ ನಾವು ಮಾತು ಕೇಳ್ತೀವಿ ಅನ್ನೋದು ಸತ್ಯಕ್ಕೆ ದೂರವಾದದ್ದು. ನಾವು ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮನವಿ ಮಾಡ್ತಾ ಇದ್ದೀನಿ.
ಏನು ಮೊನ್ನೆ ತುಮ್ಲ ಮತ್ತು ಕಲ್ಕುಣಿ ಈ ಗ್ರಾಮಕ್ಕೆ ಎರಡಕ್ಕೂ ಕಂಬದ ಬೆಟ್ಟದಲ್ಲಿ ನಡೀತಕ್ಕಂಥ ಜಾತ್ರೆಯಲ್ಲಿ ಸಣ್ಣ ಪುಟ್ಟ ಅಹಿತಕರ ಘಟನೆ ನಡೆದಿರೋ ವಿಚಾರದಲ್ಲಿ ಪೊಲೀಸು ಅಲ್ಲಿ ಅವ್ರಿಗೆ ಶಾಂತಿ ಕಾಪಾಡಲಿಕ್ಕೆ ಪೊಲೀಸು ಹೋಗಿರೋಂಥ ಸಂದರ್ಭದಲ್ಲಿ ಆ ಪರಿಸ್ಥಿತಿ ಭಾಳ ಅತಿರೇಕಕ್ಕೆ ಹೋದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಧನಂಜಯ ಸರ್ ಇದ್ದಾರೆ, ಅವ್ರನ್ನ ಕರ್ಸ್ಕೊಂಡಿದ್ದಾರೆ. ಅವರು ಹೋಗಿ ಅವ್ರಿಗೆಲ್ಲ ತಿಳಿ ಹೇಳಿ ಎರಡು ಕಡೆಯವ್ರನ್ನು ಕರೆದು ನಾವು ಸ್ಟೇಷನಲ್ಲಿ ಕರೆದು ನಾವು ಒಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಬಂದ ನಂತರ ಅಲ್ಲಿ ಏನೇನು ಇನ್ಸಿಡೆಂಟ್ ಗಲಾಟೆ ಪಲಾಟೆಗಳಾಗಿರ್ತಕ್ಕಂಥ ವಿಚಾರದಲ್ಲಿ ಅದು ಗ್ರಾಮದಲ್ಲಿ ನಡೆದೋಗಿದೆ. ಆ ವಿಷಯದ ಬಗ್ಗೆ ಧನಂಜಯನವರೇ sub inspector, circle inspector station ಕರೆದು ಒಡೆದು ಬಡಿದು ಹಿಂಸೆ ಮಾಡಿದ್ದಾರೆ ಅಂತಕ್ಕಂಥದ್ದು ಇದು ಸತ್ಯಕ್ಕೆ ದೂರವಾದ. ಯಾಕಂದರೆ ಇದು ರಾಜ್ಯದ ಮುಖ್ಯಮಂತ್ರಿ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರ ಕ್ಷೇತ್ರದಲ್ಲಿ, ಅದು ಅವ್ರ ತಾಲೂಕು, ಇಂಥ ತಾಲೂಕಿನಲ್ಲಿ ಭಾಳ ಪ್ರಶಾಂತವಾಗಿರೋಂಥ ತಾಲೂಕನ್ನು ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡಿ ತದರೋ ಅಂಥ ಕೆಲಸನ ಯಾರಾದರೂ ಕಿಡಿಗೇಡಿಗಳು ಮಾಡಿದ್ರೆ ಅವ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ನಾವು ಹೇಳಕ್ಕೆ ಬಯಸ್ತೇವೆ. ಯಾಕಂದ್ರೆ ನಾವೆಲ್ಲರೂ ಸೌಹಾರ್ದಯುತ ಹೋಗ್ತಾ ಇದ್ದೇವೆ. ಯಾವುದೇ ಇಲಾಖೆ ಅಧಿಕಾರಿಗಳು ಈ ಥರ ತಪ್ಪು ಮಾಡಿದ್ದಾರೆ ಅಂತ ಬಂದಾಗ ಅದಕ್ಕೋಸ್ಕರ ಅಲ್ಲೆಲ್ಲ ಸ್ಟೇಷನ್ನಲ್ಲಿ ಸಭೆಗಳು ಕರೆಯೋದು ಇವೆಲ್ಲ ಮಾಡ್ತಾರೆ. ಅವತ್ತೆಲ್ಲ ಮುಂದೆ ಚರ್ಚೆಗಳು ಕೂಡ ಮಾಡೋದಾಗುತ್ತೆ. ಆದರೆ ತಾಲೂಕಿನಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ವರಿಷ್ಠರಿಗೆ ಹೇಳೋದು, ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಅವರ ಗಮನ ತರೋದು, ಅವ್ರಿಗೆಲ್ಲ ಕೆಲಸ ಮಾಡೋರಿಗೆ ಡಿಸ್ಟರ್ಬ್ ಮಾಡೋ ರೀತಿಯಲ್ಲಿ ಹೋಗಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ತಾಲೂಕಿನಲ್ಲಿ ಅಧಿಕಾರಿಗಳನ್ನು ವಿಶ್ವಾಸದಲ್ಲಿಟ್ಟುಕೊಂಡು ಕ್ಷೇತ್ರನ ಅಭಿವೃದ್ಧಿ ಮಾಡೋಂಥ ಕಡೆ ಹೋಗೋಣ. ಅದು ಬಿಟ್ಟು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಆಪಾದನೆ ಮಾಡೋದನ್ನು ನಾನು ಕೂಡ ಖಂಡಿಸ್ತೇನೆ.